ಬಹುಶಃ ಇರುವತ್ತೈದು ವರ್ಷದ ಒಂಜಿ ನೆನಪುಗು ಇನಿ ಮಹಿಳಾ ಸಮಾವೇಶದ ಮೂಲಕ ಈಗ ಒಗ್ಗಟ್ಟು ಏನು ಬಂದಿನ ಇನಿ ಸಮಾಜಕ್ಕೆ ತೋರ್ಪುನ ಕೆಲಸ ಈ ಒಂದು ಸಮಾವೇಶದ ಮೂಲಕ ಆಗ್ತದೆ. ಖಂಡಿತವಾದ್ಲ ಈ ಸ್ಟೇಟ್ ಬ್ಯಾಂಕ್ದ ಮೀನು ಮಾರಾಟ ಮಹಿಳೆಯರನ್ನ ಒಂಜಿ ವೀರ ವನಿತೆಯರು ಇತ್ತಿಲ್ಲಕನಿ ದೇಪನಾಗ ಕೇವಲ ಅಗಲ ವೃತ್ತಿಗೆ ಸೀಮಿತವಂದೆ ಕುಡ್ಲಾಡ ಆಪಿನ ಜನ ಒವೇ ರೀತಿಯ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಚಟುವಟಿಕೆಗೆ ತನ್ನ ವಿಶೇಷವಾದ ಒಂದು ಸಹಕಾರ ಪ್ರೋತ್ಸಾಹ ಕೊರ್ಪಿನ ಬರ್ಪಿನ ಚಂದ ಒಂದು ತಂಡ ಈ ನಮ್ಮ ಕುಡ್ಲದ ಮಹಿಳಾ ಮೀನು ಮಾರುಕಟ್ಟೆ. ದೇಪನಾಗ ಸ್ಟೇಟ್ ಬ್ಯಾಂಕ್ದ ಈ ಮಾರ್ಕೆಟಿಗೆ ಐತಾನೆ ಒಂದು ಇತಿಹಾಸ ಉಂಟು. ಬಹುಶಃ ಮಸ್ತ್ ಸರ್ತಿ ಅಗಲೇನು ಅಲ್ತರ್ದು ಶಿಫ್ಟ್ ಮಲ್ಪೊಡು, ಅಗಲೇನು ಅಲ್ತರ್ದು ಬೇತೆ ಜಾಗ ಬದಲಾವಣೆ ಮಲ್ಪೊಡು, ಅಗಲೆ ಬೇತೆ ಬೇತೆ ರೀತಿಡ್ ಸಮಸ್ಯೆ ತುಂಬ ಒಂಜಿ ವ್ಯವಸ್ಥೆ ಇತ್ತು. ಆಂಡ ಒವೇ ರೀತಿ ಇಡ್ಲ ಎರ್ನಲ ಒಂಜಿ ಒತ್ತಡಗ್ ಎರ್ನಲ ಒಂಜಿ ಪ್ರಭಾವಗ್ ಬಗ್ಗಂದೆ ಎಂಗನ ವೃತ್ತಿ ಎಂಗನ ಒಂಜಿ ನ್ಯಾಯ ಕೊರ್ಪಿನ ಒಂಜಿ ಕೆಲಸ ಎಂಕುಲು ಮಲ್ತೊಂದುಲ್ಲ. ಅಂಚಾದ್ ಎಂಕ್ಲು ಎರೇಗ್ಲ ಪೋಡಿಜ ಯುವಸೇನೆ ಎಂಕನ ದುಡ್ಡು ಪನ್ಪಿನ ಒಂಜಿ ದೃಷ್ಟಿಕೋನ ದೀದ್ ಯುವಸೇನೆ ದೀತದ್ ಅವೇ ಜಾಗಡ್ ಮೀನು ಮಾರುಕಟ್ಟೆ ಮಲ್ತದ್ ಈಗ ಇಡೀ ಸಮಾಜ ಸೇವೆ ಮಲ್ತೊಂದು ಇಪ್ಪುನ ಬಾರ ವಿಶೇಷವಾದ ಒಂಜಿ ಕಾರ್ಯಕ್ರಮ. ಖಂಡಿತವಾದ್ಲ ಹಿಂದೂ ಯುವಸೇನೆದ ಗಣೇಶೋತ್ಸವ ಸಮಿತಿದ ಕಾರ್ಯಕ್ರಮ ಪೆರಿಯೋ, ಹಿಂದೂ ಯುವಸೇನೆದ ರಕ್ಷಾಬಂಧನದ ಕಾರ್ಯಕ್ರಮ ಪೆರಿಯೋ, ಅವೇ ರೀತಿ ಬೇತೆ ಬೇತೆ ಕಾರ್ಯಕ್ರಮದ ಸಂದರ್ಭ ಅದನ್ನ ವೃತ್ತಿಗೆ ರಜೆ ಕೊರ್ದು ಪೂರಾ ಮಹಿಳೆಯರನ್ನ ಆ ಕಾರ್ಯಕ್ರಮ ಭಾಗವಹಿಸಿದ ಒಂಜಿ ಪೊರ್ಲು ತೂಂಡ ಖಂಡಿತವಾದ್ಲ ನಿಗನ ಶಕ್ತಿಯನ್ನು ಪನ್ಪಿನ ನಿಗಲು ಕುಡ್ಲಾಗಿ ಇಡೀ ತೋಜ ಕೊಡ್ತಾರೆ. ಬಹುಶಃ ಕರಾವಳಿ ಭಾಗದ ಮೂಜಿ ಜಿಲ್ಲೆದ ವ್ಯಾಪ್ತಿಡು ನಮ್ಮ ಕರಾವಳಿ ಮೀನುಗಾರಿಕೆ ಮಲ್ತೊಂದುಲ್ಲ. ಆಂಡ ಇನಿ ಓ ರೀತಿಡ್ ಪುರುಷರ್ನಕ್ಲು ಜೀವದ ಅಂಗ ತೋರೆದು ಇನಿ ಸಮುದ್ರ ಮೀನುಗಾರಿಕೆ ಮಲ್ಪೇರ ಅವೇ ರೀತಿಡ್ ಆ ಪತತ್ತಿನ ಮೀನನ್ನು ಇನಿ ಮಂಡ್ಯಡ್ ತುಂಬೊಂದು ಪೆರಿಯೋ ಮಾರ್ಕೆಟೆಡ್ ಇನಿ ಪುರುಷರಿಗೆ ಸರಿಸಮಾನವಾದ ವೃತ್ತಿ ಮಲ್ಪನ ಓವನಲ್ ಒಂಜಿ ಮಹಿಳೆಯರು ಇತ್ತಿನ ಬಂದನಾಗ ಅವು ಖಂಡಿತವಾದ ನಮ್ಮ ಮೀನುಗಾರ ಮಹಿಳೆಯರು ಬಂಡ್ರೆಗೆ ಅಂತ ತುಂಬ ಸಂತೋಷ ಪಡೆವೆ. ದೇಪನಾಗ ಒವೇ ನಿಸ್ವಾರ್ಥವಾದ ಸೇವೆ ಮಲ್ತಿನಾದಾಗ ಖಂಡಿತವಾದ ದೇವರ ಅನುಗ್ರಹ ಮಲ್ಪೇರಿಗೆ. ಬಹುಶಃ ಇನಿ ಇರುವತ್ತೈದು ವರ್ಷದ ಸಂದರ್ಭ ನಮ್ಮ ಮಾತೆಲ್ಲ ಸೇರ್ದ ಖಂಡಿತವಾದ ನಮ್ಮ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ ಉಲ್ಲೇರು, ಅಂಚನೆ ನಮ್ಮ ವೇದವ್ಯಾಸ ಕಾಮತ್ ಉಲ್ಲೇರು. ಬಹುಶಃ ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿ ಮೀನುಗಾರರ ಬಗ್ಗೆ ಒಂದು ವಿಶೇಷ ಕಾಳಜಿ ದೀದ್ ಮೀನುಗಾರಿಕೆಗೆ ಕೇವಲ ರಾಜ್ಯ ಮಟ್ಟದ ಮಾತ್ರ ಒಂಜಿ ಇಲಾಖೆ ಇತ್ತು. ಪನ್ನಗ ರಾಜ್ಯಡ್ ಮಾತ್ರ ಈಗ ಒಂಜಿ ಸಚಿವರು ಇತ್ತೇರು, ಕೇಂದ್ರಡ್ ಅವು ಕೃಷಿ ವ್ಯಾಪ್ತಿಗೆ ಬರೋದಿತ್ತು. ಆಡ ಇನಿ ಮೀನುಗಾರಿಕೆಗೆ ಉತ್ತೇಜನ ಕೊಡು, ಮೀನುಗಾರರಿಗೆ ಪ್ರೋತ್ಸಾಹ ಮಲ್ಪೊಡು, ಅನಾಥ ಮೀನುಗಾರಿಕೆ ವ್ಯವಸ್ಥೆಯನ್ನು ವಿಸ್ತಾರ ಮಲ್ಪೊಡು, ಆ ಕ್ಷೇತ್ರಗ್ ಸಹಕಾರ ಮಲ್ಪೊಡು ದೃಷ್ಟಿಡ್ ಪೋಯಿನ ರಡ್ಡನೇ ಸರ್ತಿ ಪ್ರಧಾನಿ ಸಂದರ್ಭಡ್ ಕೇಂದ್ರಡ್ಲ ಒಂದು ಪ್ರತ್ಯೇಕ ಸಚಿವಾಲಯನ ಘೋಷಣೆ ಮಲ್ತದು. ಅದಕ್ಕೆ ಒಂಜಿ ಎಡ್ಡೆ ಮಂತ್ರಿನ ಕೊರ್ದು ಇನಿ ಮತ್ಸ್ಯ ಸಂಪದದ ಯೋಜನೆ ಮೂಲಕ ಇರುವತ್ತೈದು ಸಾವಿರ ಕೋಟಿ ಅನುದಾನ ಕೊಡ್ತೀನಿ ಏಕೈಕ ಒಂದು ವ್ಯಕ್ತಿ ಇತ್ತಿನ ಬಂದನಾಗ ನಮ್ಮ ನರೇಂದ್ರ ಮೋದಿ ಬಂಡ್ರಾಗೆ ಅನ್ಪ ಸಂತೋಷ ಪಡೆಯುವೆ. ಖಂಡಿತವಾದ ನರೇಂದ್ರ ಮೋದಿನ ನೇತೃತ್ವದ ಇನಿ ಮಸ್ತ್ ಮೀನು ಮಾರುಕಟ್ಟೆ ನಿರ್ಮಾಣ ಪೆರಿಯೋ ದೇವರು ತೂದಿಪ್ಪು ಕುಡ್ಲಾಡು ಬೇತೆ ಬೇತೆ ಕಡೆ ಜಿಪ್ಪುದ ಮಾರ್ಕೆಟ್ ಬಾ ಆತಿನದಾಗ ಹಂಡ್ರೆಡ್ ಪರ್ಸೆಂಟ್ ಸಬ್ಸಿಡಿ ತೆಬಣಗ ಒವ್ವೇ ರೀತಿದ ರಾಜ್ಯದ ಗ್ರ್ಯಾಂಡ್ ದಂತೆ ಹಂಡ್ರೆಡ್ ಪರ್ಸೆಂಟ್ ಅದು ಆ ಒಂದು ಯೋಜನೆದ ಅನುದಾನ ಕೊಡ್ಪಿನ ಕೆಲಸ ನರೇಂದ್ರ ಮೋದಿ ಮಲ್ತ್ ಕೊಡ್ತೀರಿ. ಅವೇ ಪಕ್ಕ ಬೇತೆ ಬೇತೆ ರೀತಿ ಟ್ರಾಲ್ ಬೋಟ್ ನಿರ್ಮಾಣದ ಐಸ್ ಪ್ಲಾಂಟ್ ನಿರ್ಮಾಣ ಮಲ್ಪೆರಿಗೆ ಪೆರಿಯೋ ಅಂಚ ಬೇತೆ ಬೇತೆ ರೀತಿಯಲ್ಲಿ ನೀ ಸಹಕಾರ ಕೊರ್ಪಿನ ಕೆಲಸ ನರೇಂದ್ರ ಮೋದಿನ ಮೂಲಕ ಆಪುನ್ ಬಂದಾಗ ನರೇಂದ್ರ ಮೋದಿ ನಮ್ಮ ಮೀನುಗಾರರ ದೀತಿನ ವಿಶ್ವಾಸ ಏನ ಪನ್ಪಿನ ಅವು ನಮಗೆ ತೋಜ ಕೊರ್ಪುಂಡು. ವಿಷ ವೇದವ್ಯಾಸ ಕಾಮತ್ಲೊಲ್ಲೆ ಎಬನಾಗ ನಮ್ಮ ಈ ಮೀನುಗಾರ ಸಮುದಾಯ ಇನಿ ಈ ಮಟ್ಟಡ್ ಈ ಭಾಗಗಳ ಅಭಿವೃದ್ಧಿ ಆಡು ಬಂದಾಗ ನಮ್ಮ ಯಡಿಯೂರಪ್ಪರ ನೆನಪು ಮಲ್ಪೊಡ. ದೆಬಣಗ ಕರಾವಳಿದ ಮೂಜಿ ಜಿಲ್ಲೆಗೆ ಮೀನುಗಾರರಿಗೆ ಕೊರ್ತಿನಾತ್ ಯೋಜನೆ ಯಡಿಯೂರಪ್ಪರು ಕೊಡ್ತೀನಿ ಬಂದ್ರೆ ತುಂಬಾ ಸಂತೋಷ ಪಡೆಯುವೆ. ದೆಬಣಗ ಇಡೀ ಮೂಜಿ ಜಿಲ್ಲೆಲ್ಲ ಇನ್ನು ಯಡಿಯೂರಪ್ಪರ ಒಂಜಿ ನೇತೃತ್ವದ ನಮ್ಮ ವೇದವ್ಯಾಸ ಕಾಮತ್ರ ಶಾಸಕರ ದೀಪನಾಗ ಇನ್ನು ಮೂರನೇ ಹಂತದ ಜಟ್ಟಿ ಕಾಮಗಾರಿ ಪೆರಿಯವು, ಡ್ರೆಡ್ಜಿಂಗ್ದ ಕಾಮಗಾರಿ ಪೆರಿಯವು, ಸಮುದ್ರ ತಡೆಗೋಡೆದ ಕಾಮಗಾರಿ ಪೆರಿಯವು, ಒಂಜಿ ಮಸ್ತ್ ಕೆಲಸ ಕಾರ್ಯವನ್ನು ಇನ್ನು ಯಡಿಯೂರಪ್ಪರು ಮಲ್ತು ಕೊಡ್ತೇವೆ. ಒಂಜಿ ವೇದಿಕೆ ಚೇತನ್ ಉಲ್ಲೆ ಚೇತಣ್ಣ ಬಂಡೆ ಈ ಒರಿ ಮಾತ್ರ ಈಗ ವಿರೋಧ ಪಕ್ಷದ ಉಲ್ಲ ಮಾರೆ ಈ ಕೊಂಚ ಕೆ ಎಫ್ ಡಿ ಸಿ ಅನ್ನಲ್ಲ ಕೊರ್ಪೆ ಅನ್ಬಿಟ್ಟು ಒಂಜಿ ನಂಬಿಕೆ ಇತ್ತು, ಬಹುಶಃ ಅವನ ಕೊರ್ತುಜೇರು ಅಂಚ ಅದೇ ಕಾದರಣ ಬಂಡೆ ಒಂಜಿ ಚೇತನ್ ಒಂಜಿ ಕೆ ಎಫ್ ಡಿ ಸಿ ಅನ್ನ ಕೊರ್ದು ಆಯನ ಒಂಜಿ ಒರಿಪಲ್ಲ ಇಂಜಿನಿಯರಿಂಗ್ ಆಯನ ತಕ್ಷಣ ಹೆಂಗ ನಂಗೆ ಪತರ್ಪಿನಂಜಿನ ಕೆಲಸ ಮಲ್ಬೋದು. ಅಂಚ ಅದು ಖಂಡಿತವಾದ ಈ ಸಮಾವೇಶದ ಮೂಲಕ ಎರೆ ಲಾಭ ಇದ್ರಲ್ಲ ಚೇತನ್ ಒಂಜಿ ಲಾಭ ಆಪಿನ ಒಂಜಿ ಸಂದರ್ಭ ಉಂಟು ಬರ್ಪಿನ ಪಾತ್ರ ಎಲ್ಲ ಈ ಸಂದರ್ಭ ಬಂದು ಖಂಡಿತವಾದ ಒಂದು ಶಾಸಕವಾದ ಮಾತ್ರ ಅತ್ತದೆ ಬಣ್ಣ ಶಾಸಕ ದುಂಬುಲ ಈಗ ಮಾತಾ ಸತ್ಯನಾರಾಯಣ ಪೂಜೆ ಪೂರ ಬೇತೆ ಬೇತೆ ಕಾರ್ಯಕ್ರಮ ಭಾಗವಹಿಸೊಂದಿತ್ತೆ. ಖಂಡಿತವಾದ ಈ ಒಂದು ಕಾರ್ಯಕ್ರಮ ಶುಭ ಹಾರೈಸದು ನಮ್ಮ ಸಂಸದರಾಯನ ಬ್ರಿಜೇಶ್ ಚೌಟ್ರು ಬಹುಶಃ ನಿರಂತರವಾದ ಅಧಿಕಾರಿಗಳ ಸಭೆ ಪೂರ ಮಲ್ತದ್ದು ಓ ರೀತಿಡು ಕೇಂದ್ರ ಸರ್ಕಾರದ ಒಂದು ಯೋಜನೆಯನ್ನು ಪತರ್ಪಿನ ಕೆಲಸ ಮಲ್ತೊಂದು ಬಹುಶಃ ಬ್ರಿಜೇಶ್ ಚೌಟ್ರ ಮತ್ಸ್ಯ ಸಂಪದ ಯೋಜನೆಯ ಮೂಲಕ ಇನ್ನು ಮಸ್ತ್ ಕಾರ್ಯಕ್ರಮ ಇನ್ನು ನಮ್ಮ ರಾಜ್ಯಕ್ಕೆ ಬರ್ಪಿನಂಚೆ ಎಂದುಂಡು. ದೆಪಣಗ ಒವೇ ಕೇಂದ್ರ ಸರ್ಕಾರದ ಯೋಜನೆ ನೇರವಾದ ಬರೋಡು ಬಂದಂಡ ರಾಜ್ಯ ಸರ್ಕಾರದಲ್ಲಿ ಒಂದು ಸಹಕಾರ ಬೋಡು. ಆ ಸಂದರ್ಭದ ರಾಜ್ಯ ಸರ್ಕಾರದ ಒಂದು ಸಹಕಾರ ಪತ್ತೊಂದು ಕುಡಾತ್ ಈ ಮಾರ್ಕೆಟಿಗೆ ಹಂಡ್ರೆಡ್ ಪರ್ಸೆಂಟ್ ದೇವನಾಗ ಏತು ಕೋಟಿದ ಮಾರ್ಕೆಟ್ ಮಲ್ತನಲ್ಲ hundred percent rental sponsor scheme the ಮುಂದೆ ಮೂಲಕ ಅವಕಾಶ ಉಂಟು. ಆ ಸಂದರ್ಭದ ಬ್ರಿಜೇಶ್ ಚೌಟ್ರು ದೇವನಾಗ ಬಾರ ನಿರಂತರವಾದ ಚಟುವಟಿಕೆ ಎತ್ತಿನಾರು. ಬಹುಶಃ ವೇದವ್ಯಾಸ ಜೊತೆ ಅಣ್ಣ ಖಂಡಿತವಾದ ಮೀನುಗಾರರ ನಮ್ಮ ಕುಡ್ಲದ ಬೇಡಿಕೆ ಏನುಂಟು ಈಡೇರಿಸಂಜೆ ಕೆಲಸ ಅಕ್ಲೆ ಇರುವೇರು ಮಲ್ಪೇರು ಐತೊಟ್ಟುಗು ಎನ್ನ ಎಲ್ಲ ಸಹಕಾರ ನಾನು ಮಲ್ಪ ಅನ್ಪಿನ ಪಾತ್ರ ಈ ಸಂದರ್ಭ ಪನ್ನೊಂದು ಅವಕಾಶಗಾದ ಹೊಂದಿಸೋದು. ಬಹುಶಃ ಈ ವೇದಿಕೆಡು ಮಸ್ತ್ ಜನ ಮೀನು ಮಹಿಳೆಯರು ಏನಾಗ ಮಸ್ತ್ ವರ್ಷ ಸೇವೆ ಮಲ್ದಿನ ಆಗಲಿ ಗುರುತಿಸಿ ಆ ಒಂದು ಸೇವೆ ಮಲ್ದಿನ ಆಗಲಿಲ್ಲ ವಿಶೇಷವಾಗಿ ಅಭಿನಂದನೆ ಸಲ್ಲಿಸೋದು ಅವಕಾಶಕ್ಕಾದ ಹೊಂದಿಸೋದೇ ನನ್ನ ಪಾತ್ರ ನಮಗೆ.